ವಿಜಯಪುರದಲ್ಲಿ ದಲಿತರ ಮನೆಗಳಿಗೆ ಪೇಜಾವರ ಶ್ರೀ ಭೇಟಿ, ರಾಮಮಂದಿರದ ಮಂತ್ರಾಕ್ಷತೆ ವಿತರಣೆ, ಜ್ಞಾನಯೋಗಾಶ್ರಮಕ್ಕೂ ಭೇಟಿ ಕೊಟ್ಟ ವಿಶ್ವಪ್ರಸನ್ನ ತೀರ್ಥರು. ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಂಡಿ ಎಣಿಕೆ, 33 ದಿನಗಳಲ್ಲಿ 2.90 ಕೋಟಿ ರೂಪಾಯಿ ಕಾಣಿಕೆ ಸಂಗ್ರಹ, 5 ದೇಶಗಳ ಕರೆನ್ಸಿಯೂ ಪತ್ತೆ. ಕಾರವಾರದ ಬಳಿ ಕಂದಕಕ್ಕೆ ನುಗ್ಗಿದ ಸಾರಿಗೆ ಬಸ್, ನೌಕಾನೆಲೆ ಕಾರ್ಮಿಕರನ್ನು ಕರೆದೊಯ್ಯುತ್ತಿದ್ದಾಗ ಚಾಲಕನ ನಿಯಂತ್ರಣ ತಪ್ಪಿ ಘಟನೆ, 30 ಕಾರ್ಮಿಕರು ಪಾರು. ಹುಬ್ಬಳ್ಳಿಯಲ್ಲಿ ಹಿಂದೂ ಕಾರ್ಯಕರ್ತನ ಬಂಧನ ವಿಚಾರ, ಚಿಕ್ಕಮಗಳೂರು ಪೊಲೀಸ್ ಠಾಣೆ ಎದುರು ಸಿಟಿ ರವಿ ಪ್ರತಿಭಟನೆ, ಬೆಂಗಳೂರಲ್ಲಿ ಶಾಸಕ ಸುನೀಲ್ ಕುಮಾರ್ ಪೊಲೀಸ್ ವಶಕ್ಕೆ. ಜನಿಸಿದ ಒಂದೇ ದಿನಕ್ಕೆ ಮಗು ಮಾರಾಟ, ಹಾಸನ ಜಿಲ್ಲೆಯಲ್ಲಿ ಮಗುವಿನ ತಾಯಿ, ಆಶಾ ಕಾರ್ಯಕರ್ತೆ ಸೇರಿ ಐವರ ಬಂಧನ, ಮಕ್ಕಳ ರಕ್ಷಣಾ ಘಟಕದಲ್ಲಿ ಕಂದನಿಗೆ ಆಶ್ರಯ. ಕಾಂಗ್ರೆಸ್ ಸೇರಿದ ಆಂಧ್ರ ಸಿಎಂ ಜಗನ್ ಸಹೋದರಿ ಶರ್ಮಿಳಾ, ಖರ್ಗೆ ನೇತೃತ್ವದಲ್ಲಿ ಪಕ್ಷ ಸೇರ್ಪಡೆ, ವೈಎಸ್ಆರ್ ತೆಲಂಗಾಣ ಪಕ್ಷ ವಿಲೀನ. ಅಯೋಧ್ಯೆಯ ಉಜ್ವಲ ಯೋಜನೆ ಫಲಾನುಭವಿ ಮಹಿಳೆಗೆ ಪ್ರಧಾನಿ ಗಿಫ್ಟ್, ಕುಟುಂಬಕ್ಕೆ ವೈಯಕ್ತಿಕವಾಗಿ ಪತ್ರ ಬರೆದ ಮೋದಿ, ಸಂತಸಪಟ್ಟ ಮಕ್ಕಳು. ತಮಿಳುನಾಡಿನಲ್ಲಿ ಬಿಜೆಪಿ ಸೇರಿದ ಇಬ್ಬರು ಎಸ್ಐಗಳು ರೋಡ್ ಶೋ ಬಂದೋಬಸ್ತ್ನಲ್ಲಿದ್ದಾಗಲೇ ಪಕ್ಷ ಸೇರ್ಪಡೆ, ಪೊಲೀಸ್ ಇಲಾಖೆಯಿಂದ ಇಬ್ಬರು ಸಿಬ್ಬಂದಿ ಅಮಾನತು. ಎರಡನೇ ಮತ್ತು ಅಂತಿಮ ಟೆಸ್ಟ್ ಗೆದ್ದ ಭಾರತ, ದಕ್ಷಿಣ ಆಫ್ರಿಕಾ ವಿರುದ್ಧ 7 ವಿಕೆಟ್ಗಳ ಭರ್ಜರಿ ಜಯ, ರೋಹಿತ್ ಪಡೆಗೆ ಸರಣಿ ಸಮಬಲ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಟ ಅಮೀರ್ ಖಾನ್ ಪುತ್ರಿ, ಫಿಟ್ನೆಸ್ ತಜ್ಞ ನೂಪುರ್ ಶಿಖರೆ ಜೊತೆ ಈರಾ ಹೊಸ ಜೀವನ ಆರಂಭ, ನವದಂಪತಿಗೆ ಗಣ್ಯರ ಶುಭಾಶಯ.